ಅಲ್ಲ, ನಮ್ಮೂರಾಗ ಬಂದಿದ್ದ ಹಾಳಾದ್ ಕಾಗೆ ಯಾವುದು ಮಾತಾಡಕ್ಕಾಗ ನಮ್ಮೂರಾಗ ಬಂದದಲ್ಲ ಬೋಟಿ ಮಗುಂದಿದು. ಇವತ್ತು ಸುಮ್ಕ ಬಿಡಬಾರ್ದು ಅದನ್ನ. ಹ್ಞೂ, ಯಾವುದು ಏನು ಎತ್ತ ಕಂಡಿಡಿಲೇಬೇಕು. ಓಹೋ, ಲಕ್ಷ್ಮಿ ಬತ್ತಾವಳೆ, ಆಕೆ ಜೊತೆ ಎಲ್ಲಾನೇ ಹೇಳ್ಕೋಬೇಕು. ಹೇಳ್ತೀನಿ ಹೇಳ್ತೀನಿ.
ಕ ಕ ಕ ಕ ಕ ಕ ಕ ಕ ಕ.
ಅಲ್ಲ, ನಾನು ಹುಡ್ಕಕ್ ಹೋಗ್ತಿರೋದು ಕಾಗಿಯ. ಹ್ಞೂ, ಸನಿ ಕಾಗಿಯ. ಇವಳಾಕೆ ಕ್ಯಾ ಕ್ಯಾ ಕೂ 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 ಅಂತವಳೆ. ಏನಾಗೈತಿ ಇವಳ್ಗ ಮೂದೇವಿಗ? ಒಂದು ಅರ್ಥ ಇಲ್ಲ ಬಿಡ ಇಲ್ಲ, ಹಿಂಗಾಡ್ತಾಳಲ್ಲ. ನನ್ಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ಕಪ್ಪು. ಅಲ್ಲಿ ನೋಡಿದ್ರೆ ಕಾಗೆಗೆ ಮಾತು ಬರುತ್ತೆ, ಇವಳಿಗೆ ನೋಡಿದ್ರೆ ಕ್ಯಾ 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 ಅಂತಾಳ. ಏ ಏ ಜಲ್ಜವ, ನೀನೇ ಕ್ಯಾ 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 ಕೂಕು ಕೂಕು ಅನ್ಕಂದು ಏನಾಗೈತೆ ನಿನ್ಗ? ಉಚ್ಕಿ ಚಿಡ್ದೈತ ಹೆಂಗ?
ಅಯ್ಯೋ ಭಗವಂತ, ಇವಳು ಯಾಕೆ ಲಕ್ಷ್ಮೀ ತಂಡಕ್ಕೆ ಬಂದವಳ? ಈಗ ಬಂದವಳ ಅಂದ್ರೆ ಎಲ್ಲ ಕಂಡು ಹಿಡ್ಕೊಬಿಡ್ತಾರೆ. ಬೇಡಪ್ಪೋ ಬೇಡ. ಹ್ಞೂ, ಹೋಗುಮಂತೆ, ಹೋಗು, ಹೋಗಿ ಮಾತಾಡ್ಸುಮಂತೆ. ಹ್ಞೂ, ಅದು ಇದು ಕತೆ ಕಟ್ಟಿ ಕಳ್ಸುಮಂತೆ.
ನೀನ್ ಯಾಕಲ್ಲ ಬುರುಡೆ ಸ್ವಾಮಿ ನನ್ ನೋಡ್ ಅಲ್ಕಿರಿತಿ? ಅಲ್ಲಿ ಅಲ್ಲಿ ಮುರಿದು ಬಿಡ್ತೀನಿ ಮಗನ. ಅಲ್ಗಿಲ್ ಕಿರ್ದಿ ಅಂದ್ರೆ ಏನು? ಏನ್ ಅಲ್ಕಿರಿತಿರು? ಏನ್ ನಾನು ನೋಡ್ ಅಲ್ಕಿರಿದು ನೀನು? ಅಲ್ಬಿರ್ ನನ್ನ ಮಗನ. ಅಯ್ಯೋ, ಬೆನ್ನೆತ್ತ ಬೇತಾಳ್ದಂಗ ಇವಯ್ಯ ನನ್ನಿಂದಲೇ ಸುತ್ತಾನಲ್ಲಪ್ಪ. ಹೆಂಗಪ್ಪ ಹೇಳೋದು? ನಾನು ಮಾತಾಡಕೋರೆ ಕ್ಯಾಕ್ ಕೂಕು ಅಂತ ಬರುತ್ತೆ. ಮನ್ಸಲ್ಲಿ ಮಾತಾಡ್ಕೊಳ್ಳೋದು ಹೊರಗೆ ಬರ್ತಾನೆ ಇಲ್ವಲ್ಲಪ್ಪ, ಏನಪ್ಪ ಮಾಡೋದು?
ಏ ಜಲ್ಜವ್ವ, ನೀ ಏನಾರು ಹೇಳಿ ಬಿಟ್ಟಿ ಸನ್ನೆ ಮಾಡೋದು ಬಿಡೋದು, ಅವ್ರಿಗೇನಾರು ಹೇಳೋದು ಬಿಡೋದು ಮಾಡೋದು ಕಂಡಿ ಅನ್ಕ ನೀನ್ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇವಾಗ ಬರೀ ಕಾಗೆ ಮಾತು ಬಂದದ, ಕಾಗೆ ಮಾತಲ್ಲ ಹ್ಞೂ ಅಂತ ಅನ್ಬಾರ್ದು, ಎದ್ದೇಳಕ್ಕಾಗಬಾರ್ದು, ಹಂಗ ಅರಳಿ ನರಳಿ ಸಾಯೋ ಥರ ಮಾಡ್ಬಿಡ್ತೀನಿ. ಗೊತ್ತು ತಾನೇ ಈ ಮಟ್ಟ ಮಂತ್ರ ಮಾಡೋಣ ಹೆಂಗ ಅಂತೇಳಿ ಜಪ್.
ಅಲ್ಲ, ಗಂಡ ಹೆಂಡತಿ ಇಬ್ರಿ ಗುಸ್ಗುಸು ಅಂತ ಮಾತಾಡ್ಕತ್ತಿರಲ್ಲ, ಅದೇನ್ ಮಾತಾಡ್ಕತ್ತೀರಿ? ನಮ್ಗೂ ಒಂಚೂರು ಕೇಳೋ ಮಟ್ಟಿಗೆ ಹೇಳ್ರಿ. ಅಯ್ಯೋ ತಾಯಿರ, ಹ್ಞೂ ಅದೇನೋ ಗುಸ್ಗುಸು ಅಂತ ಮಾತಾಡ್ಕತ್ತಿರವ, ಒಂಚೂರು ಹೇಳ್ಬೇಕು ಜೋರಾಗಿ.
ಅಯ್ಯೋ ಅದೇನಿಲ್ಲ ಕಣ್ ಲಕ್ಷ್ಮಕ್ಕ, ಅಯ್ಯೋ ಕಾಗೆ ಕಚ್ಬಿಟ್ಟಿದ್ದಂತೆ ಒಳಗ. ಹ್ಞೂ, ಕಾಗೆ ಕಚ್ಚಾಗಿಂದ ಕೈದೇನು ಕಾಗೆ ಕೈಲೇ ಬಂದ್ಬಿಟ್ಟದೆ. ಹ್ಞೂ, ಮಂಗನ ಕೈಲೇ ಹೆಂಗ್ ಬರುತ್ತೆ ಹಂಗೆ ಕಾಗೆ ಕೈಲೇ ಬಂದ್ಬಿಟ್ಟದೆ. ಇವಳಿಗೆ ಕಾಗೆ ಕೈಲೇ ಬಂದಿದ್ದ ಕನಕ.
ಅಲ್ಲ, ನಾನು ಬೆಳಿಗ್ಗೆ ನೋಡಿದ್ರೆ ಕಾಗೆ ಬಾಕ್ಸ್ ಕಿತ್ಕೋಯ್ತು, ಕಾಗೆಗ ಮಾತು ಬಂದೈತಿ. ಈಗ ನೋಡಿದ್ರೆ ಈಗೀಗ ಮಂಗನ್ ಕೈದು ಕಾಗೆ ಕೈಲೆ ಬಂದದ. ಮಂಗನ್ ಕೈ ಹೆಂಗ ಯಾವ ಕೈಲೆ ಬಂದದವ? ಹ್ಞೂ, ಈ ಪ್ರಪಂಚ ಏನ್ ನಡೀತಿತ್ತು, ಯಾವ ಕಡೆ ನಡೀತಿತ್ತು ಒಂದು ಅರ್ಥ ಆಗ್ಬೋದು. ಯಾವ ಕೈಲೆ ಯಾರನ್ನ ಹೊತ್ಕೊ ಓದೋದೋ ಯಾರನ್ನ ಬಿಟ್ಟದೋ ಒಂದು ಗೊತ್ತಿಲ್ಲ, ಅರ್ತಿಲ್ಲ ಬಿಡಿಲ್ಲ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕಥೆಯೇನು ಹೇಳಲಾರೆ, ನನ್ನನ್ನು ಕಾಪಾಡುವೆಯ ಲಕ್ಷ್ಮೀ ಲಕ್ಷ್ಮೀ. ನಾನು ಮಾಡಿದ ಪಾಪಕ್ಕೆ ಬೀದಿ ಬೀದಿಯಲ್ಲಿ ಥರ ಆಯಿತು, ಸುಸ್ತು ಸಂಕಟ ಆಯಿತು, ಅವ್ರ ಇವ್ರ ಮನೆ ಭಿಕ್ಷೆ ಬಿಡೋ ಥರ ಆಯಿತು. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ.
ಅಯ್ಯಯ್ಯಯ್ಯೋ, ನೀನು ಯವ್ವ ತಾಯಿ, ನಿನಗೇನೆ ಇಂಥ ಪರಿಸ್ಥಿತಿ ಬಂದಿರೋದು? ಎಲ್ಲೇ ನಿಮ್ ನರಸಿಂಹ ನರಸಿಂಹ ನರಸತ್ ನಾಮರ್ಥ ಎಲ್ಲಿ ಹೋದ? ಅವನೇ ತಾನೇ ನಿನ್ ಗಂಡ. ಹ್ಞೂ, ಬೇಡಕನೆ ಬಂಗಾರಮ್ಮ, ಬೇಡಕನೆ, ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಅಂದ್ರೆ ಉದ್ಧಾರ ಅನಿಲ್ಲ ಅಂತ ನಮ್ಮ ಮದುವೆ ಹಾಕೋದು ಅಲ್ದೆ ಹಿಂಗ ಬೀದ್ ಬೀದಿಯಲ್ಲಿ ಅಂತ ಪಾಡ್ ಬಂತು ನೋಡ್ದೆ.
ಏನು ಮಾಡೋದು ಲಕ್ಷ್ಮಿ, ಪರಿಸ್ಥಿತಿ ಹಂಗದೆ. ಹ್ಞೂ ನೋಡು, ಕೈ ಕಾಲೆಲ್ಲ ಬಿದೋಗವೆ, ಎದ್ರೆ ಕುಂದ್ರಕ್ಕಾಗೋಲ್ತು, ಕುಂದ್ರೆ ಎದ್ರಕ್ಕಾಗೋಲ್ತು ಅಂತ ಸಂಕಟ ತೋಟದ.
ಅಲ್ಲ, ನಿನ್ ಗಂಡ ಆಗ್ಲಿ ಒಂದ್ ಎರಡು ತಿಂಗಳಾಯ್ತಲ್ಲ ಹೊರಕ್ ಬಂದಲ್ಲ, ನೀನ್ ಹುಡುಕ್ನಿಲ್ವೇ? ನೀನ್ ಸಿಗ್ನಿಲ್ವೇ ಅವನ್ಗ? ಏನಾಯ್ತು?
ಏ ಜಲ್ಜವ್ವ, ಇಲ್ಲಿ ಕೇಳಿಸ್ಕ ಇಲ್ಲಿ. ನೀನ್ ಏನಾರು ಅಕಸ್ಮಾತ್ ಯಾರ ಜೊತೆಗಾರು ಈ ನಿಜಾಂಶ ಹೇಳಕ ಬಾಯಿಗೆ ತರ್ದಿ ಅಂದ್ರ ಬಾಯ್ ಮೇಲೆ ಬರ್ಗಡ ಹಾಕೋ ಕುಂದ್ರಿಸ್ಬಿಡ್ತೀನಿ. ನಾನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನ ಕೊಂದ ಬಿಡ್ತೀನಿ, ಗೊತ್ತಾಯ್ತು ತಾನೇ? ಇವನ್ ಹೆಂಗ ಅಂತೇಳಿ ಬುರುಡೆ ಸ್ವಾಮಿ. ಹ್ಞೂ, ನೀನೇ ಇರಬಾರ್ದು, ಅಸ್ಥಿ ಪಂಜರ ಹೋಗಿ ಸುತ್ತಾಡ್ಬೇಕು, ಆ ಥರ ಮಾಡ್ಬಿಡ್ತೀನಿ, ತಿಳ್ಕೊಂಬಿಡು.
ಅವನು ಬಂದವನೇ ಕಣ್ ಲಕ್ಷ್ಮಿ, ಒಂದಿನಕ್ಕೂ ಇರ್ತಿ ಅಂತ ಮಾತಾಡೋಕಿಲ್ಲೋ ನೆಣೋಗೋ ಅವ್ನ ಬಾಯಿಗೆ ಮಣ್ಣಾಕ. ನೀನು ಹಿಂಗಿದ್ದಾಗ ನಾನು ನೋಡಿದ್ದಿಲ್ಲ, ನೀನು ಚಲೋ ಆಗು, ನಾನು ನಿನ್ನ ಮದುವೆ ಮತ್ತೆ ಆಯ್ತೀನಿ ಅಂತಾನೆ. ನಂಗೆ ಅವ್ನ ಸವಾಸ ಬೇಡಮೋ ಬೇಡ. ಮಾರ್ಬಿಟ್ಟು ಎಲ್ಲ ತಕೊಂಡೋಗ ಅವ್ನ ಬಾಯಾಕ ಸುರ್ದಿ ಬಟ್ ಕಟ್ ನನ್ನ ಮಗನ ಬಾಯಾಕ. ನನ್ನ ಎಕ್ಕುಡ್ಸೋಗ್ಬಿಟ್ಟ ಕಣ್ ಲಕ್ಷ್ಮಿ, ಎಕ್ಕುಡ್ಸೋಗ್ಬಿಟ್ಟು.
ಅದಕ್ಕೆ ಹೇಳೋದು ನಂತ ಒಂದಾದೆ ಚಂದ ಅದೇ, ನಾನು ಕಡಕ್ಕಾಗಿವ್ನಿ ಕದರ್ರಾಗಿವ್ನಿ, ನಾನು ಹಂಗಿವ್ನಿ ಹಿಂಗಿವ್ನಿ ಅಂದೆ ಯಾವತ್ತೂ ಬರೋಕಿಲ್ಲ ಹಿಂದೆ ತಿಳ್ಕೊಂಬಿಡು. ಹಾಂ, ಮೂರು ಜನಕ್ಕ ಏನು ಒಳ್ಳೇದು ಮಾಡ್ತೀಯ ಅದೇ ಕೊನೆವರೆಗೂ ಉಳ್ಕೋದು. ಅಂದದೆ ಚಂದದೆ ಅಂದ್ರೆ ಯಾವುದು ಬರಕಿಲ್ಲ ತಿಳ್ಕೊಂಬಿಡು. ಕ ಕ ಕ ಕ ಕ. ಏ ಯವ್ವ ತಾಯಿ, ಕಾ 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 ಅಂತ ಬರ್ಬೇಡ. ಹ್ಞೂ, ಆಮೇಲೆ ಕಾಗೆ ಕಾಯಿಲೆ ನಮಗ್ ಬಂದ್ಬಿಡೋದು. ಕಾಗೆಗಳಿಂದನೂ ದೂರ ಇರ್ಬೇಕು ಅಂತ ನಂಗೆ ಇದೇ ಮೊದಲಕ್ಕಿಂತ ಗೊತ್ತಾಗಿದ್ದು. ಯವ್ವ ದೂರ ನಿಂತ್ಕ, ದೂರ ನಿಂತ್ಕ, ಸರ್ಕ ಸರ್ಕ ತಗ ಸರ್ಕ.
ಏನು ಲಕ್ಷ್ಮಿ, ಮಂಗುನ ಕೈಲ ಕೇಳಿವ್ನಿ, ಬೆಕ್ಕನ ಕೈಲ ಕೇಳಿವ್ನಿ, ಮತ್ತು ಬೇರೆ ಬೇರೆ ಸೊಳ್ಳೆ ಕೈಲ ಕೇಳಿವ್ನಿ, ಡಿಂಗು ಅಂತೇವು. ಇದ್ಯಾವ್ದ ಕಾಗೆ ಕೈಲೆ? ಇದು ಮೊದಲನೇ ಕಿತಾವ ನೋಡ್ತಿರೋದು.
ಅದು ಅದು ನಾನು ಹೇಳ್ತೀನಿ ಕಣಕಯ್ಯ, ನನ್ನ ಹೆಂಡ್ರಿಗೆ ಕಾಗೆ ಕಡ್ದು ಬಿಟ್ಟಿತ್ತು, ಅದಕ್ಕೆ ಹ್ಞೂ ಮಂಗನ್ ಕೈಲಿ ತರ ಕಾಗೆ ಕೈಲೆ ಬಂದ್ಬಿಟ್ಟದ ಕಣಕ. ಹ್ಞೂ, ನಾನು ಹೇಳ್ತಿರೋದು ದಿಟಾನೆ ಕಣಕ.
ಓ ಇದೇನು ಲಕ್ಷ್ಮಿ ಆಂಟಿ, ಹ್ಞೂ ಈ ಬುರುಡೆ ಸ್ವಾಮಿ ಜೊತೆನವ ಜಲ್ಜಮ್ಮ ಜೊತೆಗೆ ಮಾತಾಡ್ಕೊಂಡು ನಿಂತ್ಬಿಟ್ಟಿರಿ. ಹ್ಞೂ ಇವ್ರ ಅಕ್ಕನ ಕಬ್ಬು ಒಂಚೂರು ಜಾಸ್ತಿ ಆಗಿತ್ತು, ಇವಳ ಕಬ್ಬು ಕಮ್ಮಿ ಆಗಿದ್ದೆ. ನಂಗೆ ಇವರಿಬ್ರು ಪೇರ್ ನೋಡಿದ್ರೆ ಒಂಥರ ಕಾಮಿಡಿ. ಹ್ಞೂ ಇವರಿಬ್ರು ಮದ್ವೆನೂ ಆದ್ರಂತೆ ಕಣ, ತಾಳಿಗೆ ಅರ್ಶಿನದ ಕೊಂಬು ಕಟ್ಕೊಂಡವಳಂತೆ ಜಲ್ಜಮ್ಮ ಕೊಳಕ. ಅದು ಯಾವಾಗ ಅದ್ಲ ಕಾಣಿ.
ಓ ಚಿನ್ನಮ್ಮ, ನೀನೆ ಗಂಗಾಧರ ಸರಿ ಹೋದ್ನೆ, ಹುಷಾರಾದ್ನೆ, ಅವನ್ ಕೈ ಸರಿ ಹೋಯ್ತೆ, ಕೈ ಕಾಲೆಲ್ಲ. ಹ್ಞೂ, ಬೇಸರಂಗದನ ತಿರ್ಗಾಡ್ತಾನಲ್ಲ ಈಗ, ಬೇಸ್ ತಿರ್ಗಾಡ್ತಾನಲ್ಲ.
ಹ್ಞೂ ರೀ ಆಂಟಿ, ಹ್ಞೂ ಚೆನ್ನಾಗಿ ತಿರ್ಗಾಡ್ತಾನೆ ಇವಾಗ. ಹ್ಞೂ ನಾನು ಅಲ್ಲಿ ಇದು ಕರ್ಕೋಗಿ ಬೇರೆ ಜಿಲ್ಲೆ ಕರ್ಕೋಗಿ ತೋರ್ಸ್ಕೊಂಬಂದು ನನ್ನ ಗಂಡ ಇವಾಗ ಹುಷಾರಾಗದನ. ಹ್ಞೂ ಇವಾಗ ಪರವಾಗಿಲ್ಲ, ಓಡಾಡ್ತಾನ ತಿರ್ಗಾಡ್ತಾನ. ಹ್ಞೂ ಅಮ್ಮ ಎಂತಿ ಅಂತಾನ, ಏಯ್ ಎಂತಿ ಅಂತಾನ, ಎಲ್ಲ ಮಾತಾಡ್ತಾನೆ ಕಣಂಟಿ. ಇವಾಗ ಒಂಚೂರು ಮನೆ ಅಕ್ಕ ಧೈರ್ಯ ಬಂದಂಗಾಯ್ತು, ನನಗೂ ಧೈರ್ಯ ಬಂದಂಗಾಯ್ತು ನೋಡು.
ಹೌದು ಕವ, ಕಟ್ಕೊಂಡವನು ಕುಡುಕ್ನೆ ಆಗಿರ್ಲಿ, ಹೊಡಿಲಿ ಬಡಿಲಿ, ಜೀವನ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ಅಪ್ಪನ ಮನೆಯಾಗ ಹೋಗ್ಬಿಟ್ರೆ ಏನ್ ಬರುತ್ತೆ ಹೇಳು? ಅಕಸ್ಮಾತ್ ಗಂಡಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಹೆಂಗ್ ಮಾತಾಡ್ತಾರೆ ಹೇಳು? ಗಂಡಿಲ್ಲ ಅಂದ್ರೆ ಇನ್ನೊಂದ್ ಮದುವೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು. ಸಿಗ್ನಿಲ್ವಾ ಮೈರ ಮಕ್ಳನ್ನೇ ಸಾಕಂಡ್ ಹೋಗ್ಬೇಕು. ಅದನ್ ಬಿಟ್ಟು ಹ್ಞೂ ಇಲ್ಲ ಗಂಡನ್ ಬಿಟ್ಬಿಟ್ಟು ಆಗ್ಲೆಲ್ಲ ಅಪ್ಪನ ಮನೆಯಾಗ ಹೋಗಿ ಕುಂದ್ರುದು, ಹ್ಞೂ ಅಯ್ಯೋ ನನ್ ಗಂಡ ಹೊಡ್ದ ಬಡ್ದ ಅಂತ ಹೇಳುದು, ಅಂತವೆಲ್ಲ ಮಾಡಿದ್ರೆ ನಿನ್ಗೆ ಮರ್ಯಾದೆ ಕೊಟ್ಟಾರೇನ? ಯಾವ್ದೋ ಮಾಡಬಾರ್ದು ಕವ, ನೀನ್ ಮಾಡಿದ ಸರಿ ಐತಿ ನೋಡು.
ಕರೆಕ್ಟಾಗಿ ಹೇಳ್ದೆ ಅಂತಿ, ನಂಗೆ ಇತ್ತ ಆತು.
ಓಹೋ ಹಾ, ಕರೆಕ್ಟಾಗಿ ಹೇಳ್ದ ಕವನ ಆಂಟಿ ಅನ್ನೋದು ಕಲ್ತು ಪುಟ್ಟಪ್ಪ. ಹ್ಞೂ, ಬೇಸ್ ಮಾತಾಡ್ತಿತ್ತಕ್ಕ, ಒಳ್ಳೇದಲ್ಲಿ ಒಳ್ಳೇದಲ್ಲಿ ತಕ್ಕ.
ಅಯ್ಯೋ ಅಯ್ಯೋ, ಇದ್ಯಾಕೆ ಚಲ್ಚಮ್ಮ ಕ್ಯಾ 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 ಕು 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 ಕಿ ಕಿ ಅನ್ಕೊಂಡು ಏನೈತೆ ನಿನ್ಗೆ? ಅದು ಯಾಕಂಗಡಿ ಕ್ಯಾ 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 ಅನ್ಕೊಂಡು ಹಿಂಗೆ ಆಡ್ಬೇಡ್ವೆ, ಯಾಕಂಗಡಿ?
ಲೇ ಚಿನ್ನಮ್ಮ, ಆಕಿ ಎತ್ರಕ್ ಹೋಗ್ಬೇಡ್ವೆ, ಆಕಿಗ ಮಂಗನ್ ಕೈಲೇ ಬಂದೈತಂತ, ಅದಕ್ಕೆ ಅವಳು ಗಂಡ ಅಳಕತ್ತಾನ. ಹ್ಞೂ ಮದ್ವೆನೂ ಆಗೈತಂತ ಕಣೆ. ನೋಡು ಮಂಗನ್ ಕೈಲೆ, ಇದು ಮಂಗನ್ ಕೈಲೆ ಅಂತೀನಿ, ಕಾಗೆ ಕೈಲೆ. ಹ್ಞೂ ನಂಗ ಮಂಗನ್ ಕೈಲೆ ಕೇಳಿ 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 ಅದೇ ತಲೆ ಬರುತ್ತೆ. ಕಾಗೆ ಕೈಲೆ ಬಂದ್ಬಿಟ್ಟೈತಂತೆ ಕಣೆ ಅವಳಿಗೆ. ಹ್ಞೂ ಯಾರೋ ಮಾತಾಡ್ಸ್ಬಾರ್ದಂತೆ, ಮುಟ್ಟಬಾರ್ದಂತೆ, ಅವಳು ಕಾಗೆ ಕೈಲೆ ಬಂದೈತೆ ಕಣೆ.
ಆ ಆ, ಕಾಗೆ ಕೈಲಿಯ ಇದ್ಯಾವ್ದಂಟಿ ಹೊಸದು? ಹ್ಞೂ, ಯಾವ್ದ್ಯಾವ್ದನ್ನ ನಾವೇ ಸೃಷ್ಟಿ ಮಾಡ್ತೀವಲ್ವೇ? ಕಾಗೆ ಕಟ್ಟಂದ್ರೆ ಕಾಗೆ ಕೈಲೆ, ಮಂಗ ಕಟ್ಟಂದ್ರೆ ಮಂಗನ ಕೈಲೆ, ಸೊಳ್ಳೆ ಕಟ್ಟಂದ್ರೆ ಮಲೇರಿಯಾ, ಚಿಕನ್ ಗುನಿಯಾ. ಅಯ್ಯೋ ಅಯ್ಯೋ, ಇನ್ನ ಯಾವ್ಯಾವ ಕಾಯಿಲೆಗಳು ನಮ್ಮ ದೇಶಕ್ಕೆ ಬಂದವೋ, ನಮ್ಮ ರಾಜ್ಯಕ್ಕೆ ಬಂದವೋ ಕಾಣೆ ಕಣ. ಕಾಗೆ ಕೈಲೆ ಇದ ಮೊದಲಕ್ಕಿಂತ ಕೇಳಿದ್ದು.
ಯವ್ವ ತಾಯಿ, ಅವಳ ಹತ್ರಕ್ಕೆ ಹೋಗ್ಬೇಡ್ವೆ. ಹ್ಞೂ ಹೋಗಿ ನಮಗೂ ಸುತ್ಕೊಂಡದ ಮ್ಯಾಗ ಯಾಕೆ ಬೇಕು ಈ ಕಡೆಪ್ಪ. ಹ್ಞೂ ಹೋಗ್ತಾಳ ಅವಳು, ಯಾಕೆ ಬೇಕವ್ವ? ಹ್ಞೂ ಅವ್ರ ಗಂಡ ಹೆಂಡ್ತಿ ಹೆಂಗಾರು ಮಾಡ್ಕೊಳ್ಳಿ. ಆಮೇಲೆ ಕ್ಯಾ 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 ಅನ್ಕೊಂಡು ನೀನು ನಿಂತ್ಕೊಳ್ಳೋದು. ಊರ್ ಮಂದಿ ಎಲ್ಲ ಕ್ಯಾ ಕ್ಯಾ ಕೂ ಕೂ ಕೀ ಕೀ ಕ್ಯಾ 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 ಕಾ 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 ಅನ್ನೋದು ಯಾಕೆ ಬೇಕು ಬಾಬಾ?
ಯವ್ವ ತಾಯಿ, ನೀನೇನು ಹತ್ತತ್ರಕ್ಕೆ ಬತ್ತಿ? ಹಾಂ, ನಮ್ಗೆ ಮಾತಾಡ್ಸಲು ಬೇಡ, ನೀ ಬರ್ಲು ಬೇಡಕವ. ಆಮ್ಯಾಗ ನಿನ್ನ ಗಂಟೆ ಕಾಯಿಲೆ ನಮ್ಮ ಗಂಟ್ಕೊಬಿಟ್ಟವೆ, ಹಾಕ್ಬೇಕು. ಅಲ್ಲೇ ಇರು ತಾಯಿ ನೀನು, ನಾವು ಹತ್ರ ಬರ್ಬೇಡಕ, ಬರಬೇಡ ಬರಬೇಡ ಅಷ್ಟೇ.
<laughs> ಲೇ ಜಲ್ಜವ್ವ, ನನ್ಗೆ ಅಮರ್ಸಕ್ ಹೋಗ್ತೀನಿ? ನಿನ್ನ ಆಸ್ತಿ ಎಲ್ಲ ಬಂದು ಸಾಲ ಎಲ್ಲ ತೀರ್ಸ್ಕೊಂಡು ನಾನ್ ಬೇರೆ ಹುಡ್ಗಿನ ಮದ್ವೆ ಆಗಿ ನಿನ್ಗೆ ಮೂಲೆಕ್ಕ ಹಾಕ್ನಿಲ್ಲ ಅಂದ್ರ ನನ್ನ ಹೆಸರು ಪುರುಡೆ ಸ್ವಾಮಿನೇ ಅಲ್ಲ. <laughs> ನೀನ್ ನನ್ನ ಕಾಲ್ ಕೆಳಗ ಬಿದ್ದಿರ್ಬೇಕು. ಜಲ್ಜು ಜಲ್ಜು ಜಲ್ಜು.
ಪಾಪ ಜಲ್ಜವನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಆದ್ರೆ ಏನಪ್ಪ ಮಾಡೋದು, ಇದೇನು ಎತ್ತ ಒಂದು ಅರ್ಥ ಆಗೋಲ್ದು. ಹ್ಞೂ ಅವಳ ಗಂಡ ನೋಡಿದ್ರೆ ಕಾಗೆ ಕಾಯಿಲೆ ಅಂತಾನ, ಊರಾಗ ಕಾಗೆ ಮಾತಾಡ್ತೈತಿ, ಇವಳಿಗೆ ನೋಡಿದ್ರೆ ಕಾಗೆ ಕಾಯಿಲೆ ಬಂದೈತಿ. ಇದೇನು ವಿಚಿತ್ರ ನಡೀತೈತೋ ಒಂದು ಅರ್ಥ ಆಗೋಲ್ದು ಬಿಡಿಲ್ಲ. ಹ್ಞೂ ನೋಡಿದ್ರೆ ಭಯ ಐತಕ್ಕವೋ, ಯಾಕೆ ಬೇಕು ಸುಮ್ಕ ದೂರ ಇರುದೇ ಒಳ್ಳೇದು. ಆಮ್ಯಾಗ ಏನೋ ಅಂತಾರಲ್ಲ, ಇರ್ನಾರ್ದಂಗೆ ಇರುವೆ ಬಿಟ್ಕೊಳ್ಳೋದು ನಮ್ಗೆ ಯಾಕೆ ಬೇಕು?
ನಡಿಯ ಜಲ್ಜವ್ವ, ಹೋಗಮ್ಮ ನಡಿಯ, ನನಗೂ ಅಳು ಗೊತ್ತಿದೆ ನಡಿಯ. ಅಯ್ಯೋ ನನ್ನ ಮುದ್ದು ಬಂಗಾರಿ, ನನ್ನ ಎಂಟ್ರು ಕವೋ, ನನ್ನ ಎಂಟ್ರು. ಹ್ಞೂ ನನ್ನ ಏಳು ಜೋಪಾನ ಮಾಡುತ್ತೆ ನನ್ನ ಎಂಟ್ರು. ನಾನು ಅವಳನ್ನ ಅಷ್ಟೇ ನೋಡ್ಕೊಂತೀನಿ, ಚೆಂದಂಗೆ ನೋಡ್ಕೋಬೇಕು ನನ್ನ ಎಂಟ್ರು, ನನ್ನ ಮುದ್ದು ಬಂಗಾರ. ನಡಿಯವ ನಡಿ.
ಇದೇನಪ್ಪ ಇದು, ಈ ಬಯ್ಯ ಹೇಳ್ದಂಗ ನಡಿಯಕತ್ತಾನ? ಇವನ್ ಯಾಕೆ ಹಿಂಗ ನನ್ಗೆ ಹೊಟ್ಟೆ ಉರ್ಸ್ಕೊಂಡ್ ಸಾಯ್ತಾವನೋ? ಎಲ್ ಕಟ್ಬಡಿ ನನ್ನ ಮಗ, ನನ್ನ ಹೊಟ್ಟೆ ಉರ್ಸ್ಕೊಂತವನಲ್ಲಪ್ಪೋ. ಅಯ್ಯೋ ಏನಪ್ಪ ಮಾಡೋದು, ಊರ್ ಜನ ಕೇಳಕ್ಕಾಗ್ತಿಲ್ಲ, ಬಿಡಕ್ಕಾಗ್ತಿಲ್ಲ, ನಂಗೆ ಓದು ಬರ ಬರಕಿಲ್ಲ, ಏನ್ ಮಾಡ್ಲಿ ಏನ್ ಬಿಡ್ಲಿ ಗೊತ್ತಾಗ್ತಿಲ್ವಲ್ಲ.
ಯವ್ವ ಆಂಟಿ, ನೀನು ಏನಾರು ಹೇಳಿಲ್ಲ ಅಂದಿದ್ರ ಹ್ಞೂ ನನ್ನ ಗಂಡನ ಏನಾರು ಮಾತಾಡ್ಸಿ ಮೊದಲೇ ಲಕ್ಕ ಹೊಡೆದೈತೆ ನಂಗೆ ಗಂಡಂಗೆ. ಇದು ಸುತ್ಕೊಂಬಿಟ್ಟಿದ್ರೆ ಏನವ ಗತಿ ನಂದು? ಯವ್ವ ಯವ್ವ ಯವ್ವ, ಇವಾಗ ಒಂಚೂರು ಸಮಾಧಾನ ಆಯ್ದಂಗಾಯ್ತು ನೋಡಂಟಿ.
ಆದ್ರೂ ನೆನ್ಸ್ಕಂದ್ರೆ ಹೊಟ್ಟುರಿತ್ತ ಕಣೆ. ಅದ್ಯಾವುದೋ ಕಾಗೆ ಕೈಲೆ ಅಂತ ಬಂದಿರೋದು ಯಾಕಾರು ಬಂತು ಅನ್ನೋ ಮಟ್ಟದ ಆಗಿರುತ್ತೆ. ಪಾಪ ಅಲ್ವೇ. ಹ್ಞೂ ಜಲ್ಜವನು ನಮ್ಮ ಥರನೂ ಒಂದು ಹೆಣ್ಣು ಅಲ್ವಾ, ಅವಳಿಗೆ ಎಷ್ಟು ಹೊಟ್ಟೆ ಉರಿದಿರುತ್ತೋ ಏನೋ. ಹ್ಞೂ ಈ ಬೂಡೆ ಸ್ವಾಮಿನ ಒಂದೊಂದ್ಕಿತ ನಂಬಕ್ಕಾಗಕ್ಕಿಲ್ಲ. ಆದ್ರೆ ಏನು ಮಾಡೋದು, ಈ ಥರ ಆಗೈತೆ ಅಂದ್ರೆ ನಂಬಬೇಕಲ್ಲ.
ಪಾಪ ಅಂತಿ ಅಂತಿ ಪಾಪ ಪಾಪ ದದ್ದವ ಪಾಪ ಪಾಪ.
ಅನ್ಸುತ್ತೆ ಕಪ್ಪ, ಪಾಪ ಅನ್ಸುತ್ತೆ ನಿಮ್ಮ ಅಪ್ಪ ಮಾಡಿರೋ ತಪ್ಪಗ. ಹ್ಞೂ, ಹೆಣ್ಮಗಿಗೆ ಬಸ್ರು ಮಾಡು ಹೋದ, ಬೇರೆ ಯಾರು ಕಟ್ಕೊಳ್ದಂಗೆ ಆಯ್ತು. ಕೊನೆ ಹಾಕಿ ಬೂಡ ಸ್ವಾಮಿ ಕಟ್ಕೊಂಡ. ಹ್ಞೂ, ಎಲ್ಲ ತಗ್ಸಾಕಿ ಇವಾಗ ನೋಡು ಬೀದಿ ಬೀದಿಯಲ್ಲಿ ಒಂಥದ್ದು ಎಂಥ ಪರಿಸ್ಥಿತಿ ಬಂದದ ಅವಳ್ಗ. ಯಾಕೆ ಬೇಕಿತ್ತು ಅವಳಿಗಾದ್ರೂ ಇಂಥವೆಲ್ಲ ಮಾಡ್ಕೋಬಾರ್ದಿತ್ತು ಅವಳು. ಅಯ್ಯೋ ಭಗವಂತ. ನೋಡಿದ್ರಲ್ಲ ವೀಕ್ಷಕರೇ, ಇದರಿಂದ ಏನೋ ಮರ್ಮ ನಡೀತೈತೆ. ನಡೀಲಿ ನಡೀಲಿ, ಕಂಡಿಡ್ದ ಹಿಡಿತೀನಿ. ಅದು ಅಲ್ದ ಪಾಪ ಜಲ್ಜವ್ವ ಅವಳ್ಗ ಕಾಗೆ ಮಾತು ಬಂದು ಮಾ ಕಾಗೆಗ ಮನುಷ್ಯರು ಮಾತು ಬಂದದ ಅಂದ್ರೆ ಏನೋ ನಡ್ದೈತಿ. ಈ ಬೂಡ ಸ್ವಾಮಿಗ ಮ್ಯಾಗ ಯಾಕೋ ಅನುಮಾನ ಬರಕತ್ತೈತಿ. ಏನಂತ ಕಂಡಿಡ್ದ ಹಿಡಿತೀನಿ. ಅಡ್ವೊಕೇಟ್ ಲಕ್ಷ್ಮಕ್ಕ, ಅಡ್ವೊಕೇಟ್ ಲಕ್ಷ್ಮಕ್ಕ, ಪತ್ತೆದಾರಿ ಲಕ್ಷ್ಮಕ್ಕ ಹಾಗೆ ಆಯ್ತೀನಿ, ಕಂಡಿಡ್ದ ಹಿಡಿತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.